Hi friends, welcome to Kavya Nayana cooking channel. ನಾನು ಸುಷ್ಮಾ. ಬನ್ನಿ, ಇವತ್ತು ಎಳ್ಳಮಾವಾಸ್ಯೆ ದಿನ ನಾನು ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಎಳ್ಳಿನ ಕರ್ಚಿಕಾಯಿನ ಯಾವ ಥರ ಮಾಡಿದ್ದೀನಿ ಅಂತ ಸುಲಭವಾಗಿ ತೋರಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ರುಚಿಯಾಗಿ ಈ ಕರ್ಚಿಕಾಯಿನ ಈಸಿಯಾಗಿ ಎಲ್ಲರೂ ಮಾಡ್ಕೋಬಹುದು. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ನಾನು ಪರಾತಲ್ಲಿ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ನಾನು ಈ ಕಪ್ ಅಳತೆಯಲ್ಲಿ 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೋಡಿ, 2 ಕಪ್ಪು ತಗೊಂಡಿದ್ದೀನಿ. ನೀವು ಬೇಕಾದರೆ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಈಗ ಒಂದು 1/4 ಚಮಚದಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಡ್ರೈ ಮಿಕ್ಸು ಮಾಡ್ಕೊಳ್ಳೋಣ. ಇಲ್ಲಿ ನಾವು ಒಂದು 1/4 ಕಪ್ ಆಗುವಷ್ಟು ತುಪ್ಪನ ಬಿಸಿ ಮಾಡಿ ಹಾಕೊತೀನಿ. ನೀವು ತುಪ್ಪ ಆದರೂ ಹಾಕೊಳ್ಳಿ, ಇಲ್ಲ ಎಣ್ಣೆ ಆದರೂ ಹಾಕೊಳ್ಳಿ, ಒಟ್ಟಿನಲ್ಲಿ ಬಿಸಿ ಮಾಡಿ ಹಾಕೊಳ್ಳಿ. ನೋಡಿ, ಇವಾಗ ತುಪ್ಪನ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹಿಟ್ಟಿಗೆ ಹಾಕೊಂಡ ತಕ್ಷಣ ಹಿಟ್ಟು ಚುರ್ರ್ ಅನ್ಬೇಕು. ಈ ಥರ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಕರ್ಚಿಕಾಯಿ. ಇವಾಗ ಸ್ವಲ್ಪ ಬಿಸಿ ಇರುತ್ತೆ, ಹುಷಾರಾಗಿ ಸ್ವಲ್ಪ ಸ್ಪೂನಿಂದ ಕಲಿಸ್ಕೊಳ್ಳಿ. ನಮಗೆ ರೂಢಿ ಇರೋದ್ರಿಂದ ನಾನು ಕೈಯಿಂದಾನೇ ಮಿಕ್ಸ್ ಮಾಡ್ಕೊತೀನಿ. ಫಸ್ಟು ಹಾಗೆ ಡ್ರೈ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪನ ನೀರು ಹಾಕೊಂಡು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿಯೇ ನಾದ್ಕೊಳ್ಳಿ, ಅಂದರೆ ನಾವು ನೆನೆಯೋದಕ್ಕೆ ಬಿಡ್ತೀವಲ್ವ, ಚೆನ್ನಾಗಿ ನೆನ್ಕೊಳ್ಳುತ್ತೆ. ಮೊದಲೇ ತೆಳಗೆ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಮಾಡೋದಕ್ಕಾಗಲ್ಲ. ನೋಡಿ, ಈ ಥರ ನಾವು ಚೆನ್ನಾಗಿ ಎಣ್ಣೆ ಹಾಕಿರೋದ್ರಿಂದ ಗಂಟಾಗಿರುತ್ತೆ. ಈ ಥರ ಒಡ್ಕೋಬೇಕು. ಈ ಥರ ಮುಷ್ಟಿ ಆದರೆ ನಾವು ಹಾಕಿರೋ ತುಪ್ಪ ಎಣ್ಣೆ ಕರೆಕ್ಟಾಗಿರುತ್ತೆ ಅಂತ ಅರ್ಥ ಮೆಜರ್ಮೆಂಟು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಕಲಿಸ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ಳಿ. ಪೂರಿ ಕಲಿಸ್ಕೊಂತೀವ, ಆ ಹದಕ್ಕೆ ನಾವು ನಾದ್ಕೋಬೇಕು. ಒಂದು 30 ನಿಮಿಷ ನಾನು ನೆನೆಯೋದಕ್ಕೆ ಬಿಡ್ತೀನಿ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿನೇ ನಾದ್ಕೊತೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಸ್ವಲ್ಪನೇ ಈ ಥರ ನಾದ್ಕೊಳ್ಳಿ. ನೋಡಿ, ಈ ಥರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಎಳ್ಳಿನ ಕರ್ಚಿಕಾಯಿನ ನಾನು ಎಳ್ಳ ಅಮಾವಾಸ್ಯೆ ದಿನಾನೇ ಮಾಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ. ನಾವು ತುಂಬ ಮಾಡ್ತೀವಿ ಎಳ್ಳ ಅಮಾವಾಸ್ಯೆ ದಿನ ಈ ಥರ ವೆರೈಟಿ ವೆರೈಟಿ ಅಡುಗೆ ಮಾಡಿ ನಾವು ಹೊಲಕ್ಕೆಲ್ಲ ಹೋಗಿ ನೈವೇದ್ಯ ಎಲ್ಲ ಕೊಡ್ತೀವಿ. ನಮ್ಮ ಕಡೆ ಯಾರಾದರೂ ಇದ್ದರೆ ಅವ್ರಿಗೆ ಗೊತ್ತಾಗುತ್ತೆ ಯಾವಾಗ ನಾವು ಈ ಥರ ಎಳ್ಳಿನ ಕರ್ಚಿಕಾಯಿ ಮಾಡ್ತೀವಿ ಅಂತ. ಇವತ್ತು ಎಳ್ಳಮಾವಾಸ್ಯೆ ಇರೋದ್ರಿಂದ ನಾನು ಎಳ್ಳಿನ ಕರ್ಚಿಕಾಯಿನೇ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಯಾವ ಥರ ಮಾಡ್ತೀನಿ ಮನೆಯಲ್ಲಿ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ನಾವು ಸಿಂಪಲ್ ಆಗಿ ಅಡುಗೆಗಳನ್ನು ಮಾಡಿ ತೋರಿಸ್ತಾ ಇರ್ತೀನಿ. ಹೊಸಬ್ರು ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ.
ನೋಡಿ, ನಾನು ಸ್ವಲ್ಪ ನೀರು ಹಾಕೊತೀನಿ. ಇನ್ನು ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾವು ಹಾಕೋ ವಿಡಿಯೋ ಎಲ್ಲ ಮೊದಲು ನಿಮಗೆ ಬರ್ತದೆ ಫ್ರೆಂಡ್ಸ್. ಆಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ನೋಡಿ, ಇವಾಗ ಚೆನ್ನಾಗಿ ನಾದ್ಕೋತಾ ಇದ್ದೀನಿ. ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟು ನಾದ್ಕೊಂಡಿದ್ದೀನಿ. ನೋಡಿ, ಈ ಹದ ಇರಬೇಕು. ಇಷ್ಟು ಸ್ಮೂತಾಗಿ ನಾದ್ಕೊಳ್ಳಿ. ಇದನ್ನು ಒಂದು 30 ನಿಮಿಷ ನಾನು ಒಂದು ಅರ್ಧ ಗಂಟೆ ನಾನು ಮುಚ್ಚಿ ನೆನೆಯೋದಕ್ಕೆ ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಹಾಕಿ ನಾನು ಮುಚ್ಚಿಡ್ತೀನಿ. ಇವಾಗ ನೆನಿಲಿ, ಮುಂದಿನ ಪ್ರೊಸೀಜರ್ ಏನು ಅಂತ ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. 3/4 ಬೌಲಷ್ಟು ನಾನು ಕಡಲೆ ಬೀಜನ ಹಾಕೊಂಡು ಚೆನ್ನಾಗಿ ಸಿಪ್ಪೆ ಬಿಡೋವರೆಗೂ ಹುರ್ಕೊತೀನಿ. ನೀವು ಬೇಕಂದರೆ ಜಾಸ್ತಿ ಕ್ವಾಂಟಿಟಿಲಿ ಕೂಡ ಮಾಡ್ಕೋಬೋದು. ನಾನು 3/4 ಬೌಲಷ್ಟು ತಗೊಂಡಿದ್ದೀನಿ ಶೇಂಗಾ ಬೀಜನ. ಇವಾಗ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಳೋಣ, ಸಿಪ್ಪೆ ಬಿಡಬೇಕು. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು ನಮಗೆ. ನೋಡಿ, ಸಿಪ್ಪೆ ಕೂಡ ಬಿಚ್ಚುತ್ತಾ ಇದೆ ಅಲ್ವಾ. ಈಗ ಒಲೆನ ಆಫ್ ಮಾಡ್ಕೊಂಡು ಇದನ್ನು ಒಂದು ತಟ್ಟೆ ಆರೋದಕ್ಕೆ ತೆಗೆಯೋಣ. ಅದೇ ಪಾತ್ರೆಗೆ ನಾನು ಅರ್ಧ ಕಪ್ಪಷ್ಟು ಬಿಳಿ ಎಳ್ಳನ್ನು ಹಾಕೊಂಡು ಹುರ್ಕೋತಾ ಇದ್ದೀನಿ. ಇಲ್ಲಿ ಜಾಸ್ತಿ ಏನು ಎಳ್ಳನ್ನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಚಟಪಟ ಅಂದಮೇಲೆ ತೆಗೆದ್ಬಿಡಬೇಕು. ಜಾಸ್ತಿ ಕಪ್ಪಗೇನು ಮಾಡ್ಕೊಳಕ್ ಹೋಗ್ಬೇಡಿ ಫ್ರೆಂಡ್ಸ್. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಳ್ಳಿನ ಕರ್ಚಿಕಾಯಿನ ಯಾವ ಥರ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಹಾಗೆ ಇವತ್ತು ಎಳ್ಳಮಾವಾಸ್ಯೆ ಇರೋದರಿಂದ ನಾವು ಎಳ್ಳಿನಿಂದ ಕರ್ಚಿಕಾಯಿನ ಮಾಡ್ತೀವಿ ಫ್ರೆಂಡ್ಸ್. ಅದನ್ನು ಯಾವ ಥರ ಮಾಡ್ತೀವಿ ನಾವು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಆದಷ್ಟು ನಾನು ಸಿಂಪಲ್ ಆಗಿ ಅಡುಗೆಗಳನ್ನು ಮಾಡಿ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ನೋಡಿ, ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಜಾಸ್ತಿ ಏನು ಹುರಿಯೋದು ಬೇಡ, ಚಟಪಟ ಅಂದಮೇಲೆ ಇದನ್ನು ತೆಗೆದುಬಿಡೋಣ. ಎಳ್ಳನ್ನು ಹುರಿದು ತೆಗೆದಿದ್ದೀನಿ. ಈಗ ಒಣ ಕೊಬ್ಬರಿನ ಹಾಕೊಂಡು ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇಲ್ಲಿ ಜಾಸ್ತಿ ಏನು ಕೊಬ್ಬರಿ ಕೂಡ ಹುರಿಯೋ ಹಾಗಿಲ್ಲ, ಕಪ್ಪಗಾದ್ರೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ಸ್ವಲ್ಪ ನಾನು ಬೆಚ್ಚಗೆ ಮಾಡ್ಕೊತೀನಿ ಕೊಬ್ಬರಿನ. ನೋಡಿ, ಹೊಸಬ್ರು ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಾನು ಯಾವ ಥರ ಮಾಡ್ತೀನಿ ಅಂತ ನೋಡಿ. ನನಗೆ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟಲ್ಲಿ ತಿಳಿಸಿ, ನಾನು ಅದನ್ನು ಸರಿ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ, ಇವಾಗ ಇಷ್ಟು ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಇದನ್ನು ಕೂಡ ತೆಗೆಯೋಣ. ಮತ್ತೆ ಅದೇ ಪಾತ್ರೆಗೆ ನಾನು 3/4 ಕಪ್ಪಷ್ಟು ಕಡಲೆ ಪಪ್ಪನ್ನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಇದನ್ನು ಕೂಡ ಏನು ಜಾಸ್ತಿ ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನೋಡಿ, ನೀವು ಸಕ್ಕರೆ ಕೂಡ ಹಾಕ್ಬೋದು, ಬೆಲ್ಲದಲ್ಲೂ ಕೂಡ ಮಾಡ್ಕೋಬಹುದು ಫ್ರೆಂಡ್ಸ್. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದರಲ್ಲಿ ನೀವು ಮಾಡ್ಕೊಳ್ಳಿ. ನೋಡಿ, ಇವಾಗ ಇದು ಕೂಡ ಆಗಿದೆ. ಇದನ್ನ ಕೂಡ ಆಫ್ ಮಾಡ್ಕೊಂಡ್ಬಿಡೋಣ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಅದಕ್ಕೆ ನಾನು ಹುರ್ಕೊಂಡು ಬಂದಿರೋದೆಲ್ಲವನ್ನು ಹಾಕೊಂತೀನಿ. ನೋಡಿ, ಕಡಲೆಪಪ್ಪು ಹಾಗೆ ಕೊಬ್ಬರಿ ಇವೆರಡನ್ನು ನಾವು ಸ್ವಲ್ಪ ಮಾಡ್ಕೊಂಡು ಬರಬೇಕು, ಜಾಸ್ತಿ ಏನು ಮಾಡ್ಕೊಳ್ಳೋದು ಬೇಡ. ನಾವು ಇಲ್ಲಿ ಇದನ್ನ ಸ್ವಲ್ಪ ತರಿತರಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ಫ್ರೆಂಡ್ಸ್. ಇದನ್ನ ಒಂದು ಬೌಲ್ಗೆ ತೆಗೆಯೋಣ. ಮತ್ತೆ ಈಗ ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಹಾಕೊಂಡು ಸ್ವಲ್ಪ ಪುಡಿ ಪುಡಿನ ಮಾಡ್ಕೊಂಡು ಬರೋಣ. ಜಾಸ್ತಿ ಮಾಡ್ಕೊಂಡು ಹೋದ್ರೆ ಎಣ್ಣೆ ಬಿಡುತ್ತೆ, ಅದಕ್ಕೋಸ್ಕರ ನೋಡ್ಕೊಂಡು ಆಫು ಆನು ಮಾಡಿದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಕಡಲೆ ಬೀಜನ ಇಷ್ಟು ತರಿತರಿಯಾಗಿ ಪೌಡ್ರನ್ನ ಮಾಡ್ಕೊಂಡು ಬಂದಿದ್ದೀನಿ. ಇದಕ್ಕೇನೆ ನಾನು ಬಿಳಿ ಎಳ್ಳನ್ನು ಕೂಡ ಸೇರಿಸ್ಕೊಂತೀನಿ. ಇಲ್ಲಿ ಜಾಸ್ತಿ ಎಲ್ಲವನ್ನು ಪೌಡ್ರ್ ಏನು ಮಾಡೋದು ಬೇಡ, ಸ್ವಲ್ಪ ತರಿತರಿಯಾಗಿದ್ರೆ ಸಾಕಾಗುತ್ತೆ. ಹಾಗೆ ಇದ್ರ ಜೊತೆಗೇನೆ ನಾನು 1 ಕಪ್ ಆಗುವಷ್ಟು ಬೆಲ್ಲನ ತಗೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ತಿನ್ನೋರಾದ್ರೆ ಜಾಸ್ತಿ ಕೂಡ ಹಾಕೋಬಹುದು. ಹಾಗೆ ಇಲ್ಲಿ ಒಂದು 5 ಏಲಕ್ಕಿನ ಬಿಡಿಸಿ ಹಾಕೋತಾ ಇಲ್ಲ ನಾನು, ಹಾಗೇನೆ ಹಾಕೋತಾ ಇದ್ದೀನಿ. ಇವಾಗ ಇದನ್ನು ಕೂಡ ಗ್ರೈಂಡರ್ ಮಾಡ್ಕೊಂಡು ಬರೋಣ ತರಿತರಿಯಾಗಿ. ನೋಡಿ, ಇದನ್ನು ಕೂಡ ತರಿತರಿಯಾಗಿನೇ ಮಾಡ್ಕೊಂಬಂದಿದ್ದೀನಿ. ಜಾಸ್ತಿ ಪೌಡರ್ ಮಾಡೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ನೋಡಿ, ಇಷ್ಟು ತರಿತರಿಯಾಗಿ ಮಾಡ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲವನ್ನು ನಾನು ತರಿತರಿಯಾಗಿ ಪೌಡರ್ ಮಾಡ್ಕೊಂಡು ಬಂದಿದ್ದೀನಿ. ಪರಾತಿಗೆನೆ ಹಾಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಕೊಬ್ಬರಿನ ಹಾಗೆ ಕೂಡ ಹಾಕೋಬಹುದು, ಮಿಕ್ಸಿಗೆ ಬೇಡ ಅಂದರೆ ತುರಿದು ಕೂಡ ಹಾಕೋಬಹುದು. ನೋಡಿ ಫ್ರೆಂಡ್, ಕರ್ಚಿಕಾಯಿ ಒಳಗಡೆ ಹಾಕೋದಕ್ಕೆ ಸೂಸಲ ರೆಡಿ ಆಯಿತು. ನೋಡಿ, ಇಷ್ಟು ತರಿತರಿಯಾಗಿ ರವೆ ರವೆ ಥರ ಇರಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಸ್ವಲ್ಪ ಟೇಸ್ಟ್ ನೋಡಿ, ಬೆಲ್ಲ ನಿಮಗೆ ಕಡಿಮೆ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಬೆಲ್ಲನ ಕುಟ್ಟಿ ಹಾಕೋಬಹುದು, ಇಲ್ಲ ಸಕ್ಕರೆ ಪುಡಿ ಆದರೂ ಹಾಕೋಬಹುದು ಫ್ರೆಂಡ್. ನಮಗೆ ಕರ್ಚಿಕಾಯಿಗೆ ಸ್ಟಫಿಂಗ್ ಕೂಡ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ? ಬನ್ನಿ, ಇವಾಗ ಕರ್ಚಿಕಾಯಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ನಿಮಗೆಲ್ಲ ಗೊತ್ತೇ ಇರುತ್ತೆ, ನಾನೇನು ಹೊಸದಾಗಿ ಏನು ತೋರಿಸ್ಕೊಡಲ್ಲ. ಆದರೆ ನಮ್ಮ ಕಡೆ, ನಮ್ಮ ಉತ್ತರ ಕರ್ನಾಟಕದ ಕಡೆ ಅದು ಎಳ್ಳಮಾವಾಸ್ಯೆಯ ದಿನಾನೇ ನಾವು ಈ ಥರ ಎಳ್ಳಿನ ಕರ್ಚಿಕಾಯಿನ ಮಾಡೋದು ನಮ್ಮ ಕಡೆ ಪದ್ಧತಿ ಫ್ರೆಂಡ್ಸ್. ಬನ್ನಿ, ಇವಾಗ ಯಾವ ಥರ ಮಾಡೋದು ಅಂತ ನೋಡೋಣ.
ನೋಡಿ ಫ್ರೆಂಡ್ಸ್, ಒಂದು ಅರ್ಧ ಗಂಟೆ ಚೆನ್ನಾಗಿ ಹಿಟ್ಟು ನೆನೆದಿದೆ. ನೋಡಿ, ಇಷ್ಟು ನೆನೆದಿದ್ರೆ ಸರಿ ಹೋಗುತ್ತೆ. ಇವಾಗ ಇನ್ನೊಂದು ಸ್ವಲ್ಪ ಚಪಾತಿ ಮನೆ ಮೇಲೆ ಹಾಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೊಳ್ಳೋಣ. ನೋಡಿ,
ನೋಡಿ, ಕರ್ಚಿಕಾಯಿ ಮಾಡೋಷ್ಟು ಒಂದು ಹುಳಿನ ತಗೋತಾ ಇದ್ದೀನಿ. ತಗೊಂಡು ಇವಾಗ ಇದನ್ನು ಕರ್ಚಿಕಾಯಿ ಆಕಾರ ಎಲೆನ ಲಟ್ಟಿಸ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನು ಹಚ್ಕೊಂಡು ನಾವು ಲಟ್ಟಿಸ್ಕೊಳ್ಳೋಣ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಅಗಲವಾಗಿ ಲಟ್ಟಿಸ್ಕೊಳ್ಳಿ. ಸ್ಟಫಿಂಗ್ ಹಾಕೋದಕ್ಕೆ ಸ್ವಲ್ಪ ಎಲೆನ ದೊಡ್ಡದಾಗಿನೇ ಲಟ್ಟಿಸ್ಕೋಬೇಕಾಗುತ್ತೆ. ನೋಡಿ ನೋಡಿ, ಈ ಥರ ಇಷ್ಟು ಅಗಲವಾಗಿದ್ರೆ ಸಾಕು. ನಿಮ್ಮ ಹತ್ರ ಕರ್ಚಿಕಾಯಿ ಮಾಡೋ ಮೇಕರ್ ಇದ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಹಾಗೆ ಕೂಡ ಮಾಡ್ಕೋಬಹುದು. ನನ್ನ ಹತ್ರ ಇದೆ, ಅದಕ್ಕೋಸ್ಕರ. ನೋಡಿ, ಈ ತರ ಹಾಕೊಂಡು ಇವಾಗ ಸ್ಟಫಿಂಗ್ನ ಹಾಕೊಳ್ಳೋಣ. ನೋಡಿ, ಸ್ಟಫಿಂಗ್ ಕೂಡ ರೆಡಿಯಾಗಿದೆ. ಎಷ್ಟು ಹಿಡಿಸುತ್ತೋ ಅಷ್ಟೇನೆ ನೋಡಿಕೊಂಡು ಹಾಕೊಳ್ಳಿ. ಇವಾಗ ಸೈಡೆಲ್ಲ ನಾನು ಹಾಲನ್ನ ಹಚ್ತೀನಿ. ಹಾಲು ಅಥವಾ ನೀರೇನಾದ್ರೂ ಹಚ್ಕೋಬಹುದು. ಹಚ್ಚಿದ್ರೆ ಟೈಟ್ ಆಗಿ ಕೂತ್ಕೊಳ್ಳುತ್ತೆ ಅಂತ ಅರ್ಥ. ಈಗ ನೀವು ಏನು ಇಲ್ಲ ಅಂದ್ರೂ ಕೂಡ ಹಾಗೆ ಕೂಡ ಕೂತ್ಕೊಳ್ಳುತ್ತೆ. ನಾನು ಏನಕ್ಕೋ ಎಣ್ಣೆಯಲ್ಲಿ ಬಿಡಬಾರ್ದು, ಓಪನ್ ಆಗಬಾರ್ದು ಅಂತ ಸ್ವಲ್ಪ ಹಾಲನ್ನ ಇಲ್ಲಿ ಹಚ್ಕೊಂತೀನಿ. ನೋಡಿ, ಇವಾಗ ಸ್ವಲ್ಪ ಸೈಡೆಲ್ಲ ಹಾಲು ಹಚ್ಕೋತಾ ಇದ್ದೀನಿ, ಟೈಟಾಗಿ ಇರಬೇಕು ಅಂತ ಅಷ್ಟೇ ಫ್ರೆಂಡ್ಸ್. ನೋಡಿ ನೋಡಿ, ಈ ಥರ ಟೈಟಾಗಿ ಪ್ರೆಸ್ ಮಾಡಬೇಕು. ಎಕ್ಸ್ಟ್ರಾ ಹಿಟ್ಟು ಏನಾದರೂ ಇದ್ದರೆ ಈ ಥರ ತೆಗೆದ್ಬಿಡಿ. ಮತ್ತೆ ಒಂದ್ಸತಿ ಪ್ರೆಸ್ ಮಾಡಿಬಿಟ್ಟು ಇವಾಗ ನೋಡಿ, ಸೂಪರ್ ಅಲ್ವಾ ಫ್ರೆಂಡ್? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಳ್ಳಮಾವಾಸ್ಯೆ ದಿನ ಇವತ್ತು ನಾನು ಎಳ್ಳಿನ ಕರ್ಚಿಕಾಯಿನ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್, ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ. ನೋಡಿ, ಇದೇ ತರ ನಾವು ಮಾಡೋದು. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಅಂದ್ರೆ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನ ಇದೇ ತರ ಎಲ್ಲವನ್ನು ಮಾಡಿಕೊಂಡು ನಾನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಒಂದೊಂದೇ ಕರ್ಚಿಕಾಯಿನ ನಾವು ಹಾಕೊಳ್ಳೋಣ. ಲೋ ಫ್ಲೇಮಲ್ಲೇ ಇರಲಿ, ಯಾವುದೇ ಕಾರಣಕ್ಕೂ ಹೈ ಮಾಡಬೇಡಿ. ಎಷ್ಟು ಹಿಡಿಸುತ್ತೋ ಅಷ್ಟೇ ಹಾಕಿ, ಯಾಕೆಂದ್ರೆ ತಿರುವಿ ಹಾಕೊಳ್ಳೋಕ್ಕೆ ನಮಗೆ ಸ್ವಲ್ಪ ಜಾಗ ಬೇಕದಕ್ಕೆ. ನೋಡಿ, ತಕ್ಷಣ ತಿರುವಿ ಹಾಕೊಳ್ಳಿ, ಇಲ್ಲ ಅಂದ್ರೆ ಉಬ್ಬಿದ್ರೆ ತಿರುಗೋದೇ ಇಲ್ಲ. ನೋಡಿ ಈ ತರ ನೋಡಿ, ಸ್ವಲ್ಪ ಎಣ್ಣೆ ಕಾದಿತ್ತಲ್ವಾ, ಎಷ್ಟು ಬೇಗ ಕಲರ್ ಬಂತು ನೋಡಿ ಫ್ರೆಂಡ್ಸ್. ಲೋ ಫ್ಲೇಮಲ್ಲೇನೆ ಇರ್ಲಿ ಎಣ್ಣೆ. ಚೆನ್ನಾಗಿ ಈ ತರ ಫ್ರೈ ಮಾಡ್ಕೊಳ್ಳಿ. ನೀವು ಮೈದಾ ಹಿಟ್ಟು ಜೊತೆ ಚಿರೋಟಿ ರವೆ ಕೂಡ ಹಾಕಿ ನಾದ್ಕೋಬಹುದು. ಚಿರೋಟಿ ರವೆ ಹಾಕೋದ್ರಿಂದ ಗರಿಗರಿಯಾಗಿ ಬರುತ್ತೆ ಫ್ರೆಂಡ್ಸ್. ನನ್ನ ಹತ್ರ ಖಾಲಿಯಾಗಿತ್ತು, ಅದಕ್ಕೋಸ್ಕರ ನಾನು ಬರೀ ಮೈದಾ ಹಿಟ್ಟನ್ನು ಮಾತ್ರ ಹಾಕಿದ್ದೀನಿ. ನೋಡಿ ಎಷ್ಟು ಬೇಗ ಕಲರ್ ಬಂತು ನೋಡಿ ಫ್ರೆಂಡ್ಸ್. ಇದೇ ತರ ಎಲ್ಲವನ್ನು ಕಡುಬುನ ಮಾಡ್ಕೊಳ್ಳಿ. ನಾನು ಕೂಡ ಮಾಡಿ ನಿಮ್ಗೆ ತೋರಿಸ್ತೀನಿ. ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಸೂಪರ್ ಆಗಿ ಬಂದಿದೆ ಅಲ್ವಾ?
ನೋಡಿ, ವೈಟ್ ವೈಟ್ಗಾಗಿ ಫ್ರೈ ಮಾಡ್ಕೋಬೇಡಿ, ಚೆನ್ನಾಗಿ ಕಲರ್ ಬರಬೇಕು, ಫ್ರೈ ಮಾಡ್ಕೊಳ್ಳಿ. ನೋಡಿ, ಆದಷ್ಟು ಕಲರ್ಗೂ ಬೇಗನೆ ಬಂತು ನೋಡಿ ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಕಾದಿತ್ತು ನೋಡಿ, ಇಷ್ಟ ಆಗಿದೆ. ಇದನ್ನ ತೆಗೆಯೋಣ. ನೋಡಿ, ಇದೇ ತರ ನೀವು ಎಲ್ಲವನ್ನು ಮಾಡ್ಕೋಬಹುದು. ನಾನು ಮಾಡಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲವನ್ನು ಮಾಡಿ ನಾನು ಸರ್ವ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಇವತ್ತು ಮಾಡ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ಟೇಸ್ಟಿಯಾಗಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಎಳ್ಳ ಅಮಾವಾಸ್ಯೆ ದಿನ ನಾವು ಮಾಡೋ ಎಳ್ಳಿನ ಕರ್ಚಿಕಾಯಿನ ಯಾವ ತರ ಮಾಡಿದೀನಿ ಅಂತ ನೋಡಿದ್ರಲ್ಲ. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.